ಇವತ್ತು ಭಾಳ ಕೆಟ್ಟ ದಿವಸ ಬೆಳಿಗ್ಗೆ ಐದೂವರೆ ಅಂದರೆ ಹಾಡಗ್ಲ ಮನೆಗೆ ಬಂದು ನನ್ನ ವಾರ್ಡ್ನಲ್ಲಿ ಏನು ಅರವತ್ತೆಂಟನೇ ವಾರ್ಡ್ ಇದೆ ವಿರಾಪುರ ವಣಿಯಲ್ಲಿ ಬಂದು ಈ ರೀತಿ ದುರ್ಘಟನೆ ಆಗಿದೆ ಹಾಡಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದರೆ ನನ್ನ ಮಗಳು ಆದಾಗ ನಾನೇ ನಡೆಸ್ಕೊಡಿ ಅಂತ ಹೇಳಿದೆ ಆದರೂ ಕೂಡ ಪೊಲೀಸ್ ಇಲಾಖೆ ಅದರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ ನನ್ನ ಮಗಳ ಬಗ್ಗೆ ಅವರು ನ್ಯಾಯ ಅನ್ನೋ ಮಾತು ಹೇಳೋದ್ರು ಮುಖ್ಯಮಂತ್ರಿಗಳು ಗೃಹ ಇಲಾಖೆ ಇನ್ನೂ ತನಕ ನನಗೊಂದು ಫೋನ್ ಮಾಡಿಲ್ಲ ಗೃಹ ಸಚಿವರು ನನ್ನ ಮನೆಗೆ ಬಂದಿಲ್ಲ ಎಲ್ಲಿಯೂ ಕೂಡ ಅದನ್ನು ಅವರು ಈ ಕೇಸನ್ನು ಹಂಗೆ ಹೆಂಗೆ ಬಂದಿತ್ತು ಹಂಗೆ ಮುಚ್ಚಾಕ್ಬಿಟ್ಟು ಅದನ್ನು ಮಾಡಿದ್ರಿಂದ ಇನ್ನೊಬ್ಬರಿಗೆ ಆಯ್ತು ಇವತ್ತು ಈ ಆರೋಪಿ ಹಾಡಕ್ಲ ಹೇಳ್ತಾನಂತೆ ನೀವು ಯಾವ ರೀತಿ ನೀವು ಬಂದರೆ ಸರಿ ಬರಲಿಲ್ಲ ಅಂದರೆ ಯಾವ ರೀತಿ ನ್ಯಾಯ ಇರೋ ಮಟ್ಟ ಹತ್ಯೆ ಆಗೈತಿ ಅದೇ ರೀತಿ ನಾನು ಕೂಡ ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳತ್ತೆ ಇಷ್ಟು ಚಾಲೆಂಜಾಗಿ ಹೇಳುವಾಗ್ತದೆ ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಕಡಿಮೆ ಹಾಕಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ ಅಂದರೆ ಇವರು ಪೊಲೀಸರಿಗೆ ತಿಳಿಸಿದ್ರು ಕೂಡ ಮಾಡೋಕ್ಕಾಗಿಲ್ಲ ಅಂದರೆ ಇಂಥ ಆಫೀಸರ್ ನಮಗೆ ಬೇಕಾ ಇಂಥ ಬೇಜವಾಬ್ದಾರಿ ತನದ ಬೇಕಾ ನನ್ನ ಮಗಳು ಕಳ್ಕೊಂಡೆ ಅದ್ರ ಜೊತೆಗೆ ನಮ್ಮ ಮತ್ತೊಬ್ಬನ ಮಗಳು ಈ ಅಂದ್ರೆ ನನ್ನ ಮಗಳು ಇದ್ದಂಗೆ ನಾ ಮೊದಲಿಂದ ಹೋರಾಟ ಮಾಡ್ತಾ ಇದ್ದೀನಿ ನನಗಾಗಿದ್ದ ಘಟನೆ ಇನ್ನೊಬ್ಬರಿಗೆ ಆಗೋದು ಬೇಡ ಅಂತ ಅದು ಇನ್ನೂ ಮಾಸಿಲ್ಲ ಆಗ್ಲೇ ಇನ್ನೊಂದು ಘಟನೆ ಆಗೈತಿ ಅಂದ್ರೆ ಎಲ್ಲರೂ ಕೂಡ ಷಡ್ಯಂತ್ರದಿಂದ ನಮ್ಮ ಈ ರೀತಿ ಮಕ್ಕಳನ್ನ ಹಾಡಾಗಲಾ ಕಡದ್ರು ಕೂಡ ಯಾರು ಕೇಳೋರ್ ಅಂತ ಪರಿಸ್ಥಿತಿ ಅದಕ್ಕೆ ದಯಮಾಡಿ ಪೊಲೀಸ್ ಇಲಾಖೆ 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 ಪೊಲೀಸ್ ಇಲಾಖೆಗೆ ನಾ ಕೇಳೋದೇನಂದ್ರೆ ಗೃಹ ಸಚಿವರಿಗೆ

लेकिन और पढ़िया पढ़िया आप चाहिए। एक विनती मरती नहीं, राज्य सरकार मुख्यमंत्री चुनाव मनाती है, अल्लाह मरते हैं। ये कार्डरों उन्हें तो मरते हैं। उम्मीदेड आईपीएस ऑफिसर में चेंज होने, राज्य सचिव में चेंज होने को अनलग मत देना। अपने दावे को न बोले। ऐसा नहीं है। इन्हें मत आपको �